ಗುಂಡ್ಲುಪೇಟೆ ತಾಲೂಕಿನ ಹಸಗೋಳಿ ಗ್ರಾಮದಲ್ಲಿ ಶ್ರೀ ಹಳ್ಳಹಳ್ಳಿ ಪಾರ್ವತಾಂಬೆ ಸ್ವರ್ಣ ಕಲ್ಲಿನ ನೂತನ ದೇವಾಲಯ ನಿರ್ಮಾಣವಾಗಿದ್ದು, ಫೆಬ್ರವರಿ 2ರಿಂದ ಫೆಬ್ರವರಿ 10ರವರೆಗೆ ದೇವಸ್ಥಾನದ ಲೋಕಾರ್ಪಣೆ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗಿಯಾಗಿ ಸೌಹಾರ್ದಯುತವಾಗಿ ವರ್ತಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಶ್ರೀ ಪಾರ್ವತಾಂಬೆ ಜಾತ್ರಾ ಸಮಿತಿ ಸದಸ್ಯರು ದೇವಸ್ಥಾನದ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮನವಿ ಮಾಡಿದರು. ಕಮಿಟಿಯ ಸದಸ್ಯ ಮಹೇಶ್ ಮಾತನಾಡಿ, ನಮ್ಮ ಹಸಗೋಳಿ ಗ್ರಾಮದಲ್ಲಿ ಸುಮಾರು 2 ಕೋಟಿಗೂ ಹೆಚ್ಚಿನ ವೆಚ್ಚದಲ್ಲಿ ಸ್ವರ್ಣ ಕಲ್ಲಿನ ಪಾರ್ವತಾಂಬೆ ಅಮ್ಮನ ದೇವಸ್ಥಾನ ನಿರ್ಮಾಣವಾಗಿದೆ. ಇದೇ ಫೆಬ್ರವರಿ 2ರಿಂದ ಅದ್ದೂರಿಯಾಗಿ ಹಸಗೋಳಿ ಗ್ರಾಮದ ಶ್ರೀ ಪಾರ್ವತಾಂಬೆ ಅಮ್ಮನವರ ನೂತನ ಶಿಲಾ ದೇವತೆ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ದೇವಾಲಯದ ಕಲಸಾರೋಹಣ ಧಾರ್ಮಿಕ ಸಮಾರಂಭ ಹಾಗೂ ದೇವಾಲಯದ ಲೋಕಾರ್ಪಣೆ ಆಗಲಿದೆ. ಲಕ್ಷಾಂತರ ಭಕ್ತರು ಹೊಂದಿರುವ ಪಾರ್ವತಾಂಬೆ ಸ್ವರ್ಣ ಕಲ್ಲಿನ ದೇವಾಲಯಕ್ಕೆ ಸಾಕಷ್ಟು ದಾನಿಗಳು, ಗ್ರಾಮಸ್ಥರು ಸಹಕಾರ ನೀಡಿ ದೇವಾಲಯ ಲೋಕಾರ್ಪಣೆಯಾಗುತ್ತಿದೆ. ಲಕ್ಷಾಂತರ ಭಕ್ತರಿಗೆ ಬೆಳಗಿನ ಪ್ರಸಾದ, ಮಧ್ಯಾಹ್ನ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದು, ತಾಲೂಕಿನ ಪ್ರತಿಯೊಬ್ಬರ ಮನೆಗೂ ಆಹ್ವಾನ ಪತ್ರಿಕೆ ತಲುಪಿಸಲಾಗಿದೆ. ಎಲ್ಲರೂ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದಿದ್ದಾರೆ. ಇನ್ನು ನಾವು ಪಾರ್ವತಾಂಬೆಯವರ ಹಿನ್ನೆಲೆ ನೋಡುವುದಾದರೆ, ಹಸಗೋಳಿ ಗ್ರಾಮದ ಮಲೆಪ್ಪ ಎಂಬವರ ಮನೆಯಲ್ಲಿ ಜನಿಸಿ ಮಹಾದೇವಿ ಎಂಬ ಹೆಸರಿನಲ್ಲಿ ಓಡಾಡಿ ಅಳ್ಳಹಳ್ಳಿ ಮಾದಪ್ಪ ಅವರನ್ನು ವಿವಾಹ ಆಗುತ್ತಾರೆ. ಗೌರಿ ಹಬ್ಬಕ್ಕೆ ತವರು ಮನೆಯಾದ ಹಸಗೋಳಿಗೆ ಬಂದು ಮತ್ತೆ ವಾಪಸ್ಸು ತೆರಳುವಾಗ ಕಸಗಳಪುರದಲ್ಲಿ ಐಕ್ಯರಾಗುತ್ತಾರೆ. ಐಕ್ಯವಾದ ಸ್ಥಳವನ್ನು ಅವರ ಮನೆಯ ಗೋವು ಪತ್ತೆ ಮಾಡಿ ಅಲ್ಲಿ ಒಡೆದು ಮೂಡಿದ ಲಿಂಗದ ಕಲ್ಲಿಗೆ ಹಾಲು ಎರೆಯುತ್ತದೆ. ಮನೆಗೆ ಬಂದು ರಕ್ತ ಎರೆಯುತ್ತದೆ. ಇದರಿಂದ ಗಾಬರಿಯಾಗಿ ಮತ್ತೆ ಹಸುವನ್ನು ಹಿಂಬಾಲಿಸಿ ನೋಡಿದಾಗ ಲಿಂಗ ಕಾಣಿಸುತ್ತದೆ. ನಿಮ್ಮ ಮಗಳು ಮಹಾದೇವಿ ಐಕ್ಯನಾಗಿದ್ದೇನೆ, ನನಗೆ ಒಂದೇ ದಿನದಲ್ಲಿ ಒಂದು ಅಂಗಣ ಗುಡಿ ಕಟ್ಟಿಸುವಂತೆ ಕೇಳಿಕೊಂಡಾಗ ಅಲ್ಲಿಯ ಗ್ರಾಮಸ್ಥರ ಸಹಕಾರದಿಂದ ಒಂದು ಅಂಗಣ ಗುಡಿ ಕಟ್ಟಿಸಲಾಗುತ್ತದೆ. ಮೊದಲು ಅದನ್ನು ಮಾರಿಗುಡಿ ಎಂದು ಕರೆಯುತ್ತಾರೆ. ಅನಂತರ 1965ರಲ್ಲಿ ಸೋಮನಹಳ್ಳಿ ಸಿದ್ಧಮಲ್ಲಿಕಾರ್ಜುನ ಸ್ವಾಮಿಗಳು ಆ ಸ್ಥಳದಲ್ಲಿ ಜಾತ್ರೆ ಮಾಡುವುದನ್ನು ನೋಡಿ ಇದು ಮಾರಿಗುಡಿಯಲ್ಲ, ಮಹಾಪಾರ್ವತಾಂಬೆ ಎಂದು ಲಿಂಗಾಧಾರಣೆ ಮಾಡುತ್ತಾರೆ. ಅಲ್ಲಿಂದ ಹಸಗೋಳಿ ಗ್ರಾಮದಲ್ಲಿ ಮಹಾಪಾರ್ವತಾಂಬೆಯಾಗಿ ಜಾತ್ರೆ ನಡೆದು ಪ್ರತಿ ವರ್ಷ ಮೂರನೇ ಕಾರ್ತಿಕ ಮಾಸದಂದು ವಿಜೃಂಭಣೆಯಿಂದ ಜಾತ್ರೆಯಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಪಾರ್ವತಾಂಬೆ ಕಮಿಟಿ ಸದಸ್ಯ ಮಹೇಶ್, ಶಿವಕುಮಾರ್, ಶಂಕರಪ್ಪ, ಬಸವಣ್ಣ, ರಾಮಪ್ಪ, ಅಶೋಕ, ಶಿವಣ್ಣ, ಜವರಶೆಟ್ಟರ್, ಮಾದಯ್ಯ, ಗ್ರಾಮದ ಗೌಡ ಕೆ ಉಮೇಶ್, ಮುಖಂಡರಾದ ಗಂಗಾಧರಪ್ಪ, HR Prasad, ವಕೀಲರಾದ ಪ್ರಭುಸ್ವಾಮಿ, HV Prasad, Mahendra Prasad, Madappa, ಮಂಜು ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೆ ಸಿದ್ಧಗಂಗಾ ಕ್ಷೇತ್ರದ ಮಠಾಧಿಪತಿಗಳ ಅಧ್ಯಕ್ಷತೆಯಲ್ಲಿ ಕನಕಪುರದ ಶ್ರೀಗಳ ಉದ್ಘಾಟನೆಯೊಂದಿಗೆ ಇನ್ನು ತಾಲೂಕಿನ ನಮ್ಮ ಮಾದಾಪಟ್ಟಣ, ಕಡವಿಮಠ, ಸೋಮಳ್ಳಿ, ದೇವನೂರು ಮತ್ತು ಮಲ್ಲನಮೂಲೆ ಇನ್ನು ಸುಮಾರು ಒಂದು 45 ಮಠಾಧಿಪತಿಗಳ ಒಂದು ಆಶೀರ್ವಚನದೊಂದಿಗೆ ಈ ದೇವಾಲಯ ಲೋಕಾರ್ಪಣೆಗೊಳ್ಳುತ್ತೆ. ಇವತ್ತು ಧಾರ್ಮಿಕ ಸಭೆ ಇಟ್ಕೊಂಡಿದ್ದೀವಿ. ಲಕ್ಷಾಂತರ ಜನಕ್ಕೆ ಒಂದು ಪ್ರಸಾದ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆ 25,000 ಜನಕ್ಕೆ ತಿಂಡಿ ವ್ಯವಸ್ಥೆ, ಮಧ್ಯಾಹ್ನ 75,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಊಟಕ್ಕಾಗಲಿ ಅಥವಾ ಆಹಾರದ ಒಂದು ಪದಾರ್ಥಗಳಿಗಾಗಲಿ, ದೇವಾಲಯ ಕಟ್ಟುವ ಒಂದು ಕಲ್ಲಿನ ಹಣಕ್ಕಾಗಲಿ ಇಲ್ಲಿವರೆಗೂ ನಾವು ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಕ್ಷೇಮವಾಗಿ ಒಂದು ದಿನ ನಾವು ಇಷ್ಟೊಂದು ಕಲ್ಲನ್ನು ಹಾಕಿದ್ದು ಇವರಿಗೆ ಲಕ್ಷ ಲಕ್ಷಗಟ್ಟಲೆ ನಾವು ಕೊಟ್ಟಿದ್ದೀವಿ. ಆದರೂ ಒಂದು ದಿನ ನಮಗೆ ಹಣ ಇಲ್ಲ ಅಂತನ್ನಿಲ್ಲ. ಭಕ್ತಾದಿಗಳು ಬಂದು ಹಣವನ್ನು ಕೊಟ್ಟು ಸಹಕಾರ ಕೊಟ್ಟರು. ಇವತ್ತು ಅದು ಯಶಸ್ವಿಯಾಗಿದೆ. ಎಲ್ಲರಿಗೂ ತಿಳಿದಂಥ ವಿಚಾರವಾಗಿದ್ದು, ಇವಳಿಗೆ ಇವಳ ಮನೆಯಲ್ಲಿಯೇ ಅವಳ ಒಡವೆ, ಅವಳ ವಿಗ್ರಹಗಳನ್ನಿಟ್ಟು ಇಲ್ಲಿಯ ತನಕ ಪೂಜೆ ಮಾಡಿದ್ರು. ಈಗ ಅವಳಿಗಾಗಿ ಯಾರು ಬಂದು ಭಕ್ತಾದಿಗಳು ಕೇಳಿದ್ದಾರೆ, ಇಲ್ಲಿ ನಮ್ಮಲ್ಲಿ ದೇವಾಲಯ ಇಲ್ಲ, ದೇವಾಲಯ ಎಲ್ಲಿ ಎಲ್ಲಿ ಅಂತ ಏನೋ ಅವಳ ಸಂಕಲ್ಪ ಆಯಿತು. ಈಗ 3 ವರ್ಷಗಳ ಕಾಲದಿಂದ ಈ ದೇವಾಲಯವನ್ನು ನಿರ್ಮಾಣ ಮಾಡಲು ಪ್ರಾರಂಭ ಮಾಡಿದ್ದೇವೆ. ಈ ಪ್ರಾರಂಭ ಮಾಡುವ ಹಂತದಲ್ಲಿ ಯಾವುದೇ ಯಾರಿಗಾದರೂ ಸೇವೆ ಮಾಡತಕ್ಕಂಥ ಜನಗಳಿಗೆ ಯಾವುದೇ ತೊಂದರೆಯಾಗದಂತೆ ಈ ಕಲ್ಲು ದೇವಾಲಯ ನಿರ್ಮಾಣಗೊಂಡಿದೆ. ಇದಕ್ಕೆ ಒಂದು 2 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದು, ಪ್ರತಿ ಒಬ್ಬ ಭಕ್ತರ ಸಹಕಾರದಿಂದ ದೇವಾಲಯ ನಿರ್ಮಾಣಗೊಂಡಿದೆ. ಇದು ಮುಂದಿನ ತಿಂಗಳು ಅಂದರೆ ಫೆಬ್ರವರಿ 10ನೇ ತಾರೀಕು ಲೋಕಾರ್ಪಣೆಗೊಳ್ಳುತ್ತದೆ. ಈ ದೇವಿ ಶಕ್ತಿ ದೇವತೆ ಎನ್ನುವುದು ಎಲ್ಲರಿಗೂ ಗೊತ್ತಿದೆ. ಇವಳು ನಮ್ಮ ಭಕ್ತಾದಿಗಳಿಗೆ, ಜನರಿಗೆ ಮಾತೆಯಲ್ಲ, ಜಾನುವಾರುಗಳಿಗೂ ಮಾತೆಯಾಗಿದ್ದಾಳೆ. ಯಾಕೆಂದರೆ ಜಾನುವಾರುಗಳು ವಿಶೇಷವಾಗಿ ಈ ಜಾತ್ರೆಯಲ್ಲಿ ಬಂದು ತನ್ನ ಪಂಜಿನ ಹರಕೆಯನ್ನು ತೀರಿಸಿಕೊಂಡು ಹೋಗ್ತವೆ. ತಾವು ಆರೋಗ್ಯವ ತಪ್ಪಿದಾಗ ಆ ಮನೆಯ ಒಡೆಯ ಈ ದೇವಿಗೆ ಪ್ರಾರ್ಥನೆ ಮಾಡ್ತಾನೆ. ಬಂದು ಇಲ್ಲಿ ಪಂಜಿನ ಹರಕೆಯನ್ನು ಹಚ್ಚಿ ತಾವು ಇಲ್ಲಿ ತಮ್ಮ ಹರಕೆಯನ್ನು ತೀರಿಸಿ ಹೋಗುವ ಪದ್ಧತಿ.